Hi friends, welcome back to my channel. ನಾನು ನಿಮ್ಮ ನೀತು, Neethu Annadha mane Kannada vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ದಿನಗಳಾದ ನಂತರ ಮತ್ತು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸಾರಿ, ಫಸ್ಟ್ ಆಫ್ ಆಲ್ ಅದಕ್ಕೆ ಸಾರಿ ಕೇಳಿಬಿಡ್ತೀನಿ. ಸೊ ತುಂಬ ಒಂದು ಸಮಯದ ಅಭಾವದಿಂದ ನಾನು ವಿಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ. ಹಾಗೆ ಸ್ವಲ್ಪ ಪರ್ಸ್ನಲ್ ರೀಸನ್ಸಿಂದ ಕೂಡ ನಾನು ವಿಡಿಯೋಸ್ನ ಮಾಡಿಲ್ಲ. ಸೊ ಇನ್ನು ಮುಂದೆ ವಿಡಿಯೋಸ್ನ ಕಂಟಿನ್ಯೂಸ್ ಆಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟು ದಿವಸ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನು ಜಾಬ್ಗೆ ಹೋಗ್ತಾಯಿದ್ದೆ. ಸೊ ಈಗ ಅದ್ರ ಜೊತೆಗೆ ಟ್ಯೂಷನ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟ್ಯೂಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ತುಂಬಾ ಹೆಕ್ಟಿಕ್ ಆಗಿ ಆಯಿತು. ಸ್ಕೂಲ್ನ ಮ್ಯಾನೇಜ್ ಮಾಡಿ ಮತ್ತು ಮನೆಗೆ ಬಂದು ಮನೆ ಎಲ್ಲ ಕೆಲಸಗಳನ್ನ ಮುಗಿಸಿ ಮಕ್ಕಳನ್ನ ನೋಡಿಕೊಂಡು ನನ್ನ ಮಕ್ಳಿಗೆ ಓದಿಸ್ಕೊಂಡು ಮತ್ತೆ ಟ್ಯೂಷನ್ಸ್ ಮಾಡೋದು ತುಂಬ ತುಂಬಾ ಕ್ರಿಟಿಕಲ್ ಅನ್ನೋಕ್ಕೆ ಶುರು ಆಯಿತು. ಸೊ ಮನೇಲೂ ಅಷ್ಟೇ ಬೈದರು, ಬೇಡ ಎರಡೆರಡೆಲ್ಲ ಇಷ್ಟೊಂದು ರಿಸ್ಕ್ ಏನು ಬೇಡ, ಕೂಲಾಗಿ ಮಾಡ್ಕೊಂಡೋಗು, ಯಾವುದಾದ್ರೂ ಒಂದು ಮಾಡು, ಅಥವಾ ಸ್ಕೂಲ್ಗೆ ಹೋಗು, ಅಥವಾ ಮನೇಲೇ ಟ್ಯೂಷನ್ಸ್ ಮಾಡು ಅಂದರು. ಬಟ್ ಪ್ರ ನಮ್ಮ ಹಸ್ಬೆಂಡ್ಗೆ ಫಸ್ಟು ಪ್ರಿಫರೆನ್ಸ್ ಏನು ಅಂದರೆ ಮನೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅದಾದ ನಂತರ ನಂದು ನೆಕ್ಸ್ಟ್ ಪ್ರೊಸೀಜರ್ ಏನು ಬೇಕಿದ್ರೂ ಮಾಡ್ಬೋದು. ಆದರೆ ನನಗೆ ಸ್ಕೂಲಲ್ಲಿ ಟೈಮಿಂಗ್ಸು ತುಂಬಾ ಡಿಫ್ರೆನ್ಸ್ ಅನ್ನಿಸ್ತಿತ್ತು. ನನ್ನ ಮಕ್ಕಳಿಗೆ ರಜೆ ಇರುವಾಗ ಅಲ್ಲಿ ರಜೆ ಇರಲ್ಲ, ಹಾಗೆಯೇ ಮತ್ತು ಟೈಮಿಂಗ್ಸು ಹೇಳಿದ ಟೈಮಿಂಗ್ಸ್ಗೆ ಅಲ್ಲಿ ಬಿಡಲ್ಲ. ಅಂದರೆ ಎಲ್ಲನೂ ಅಷ್ಟೇ ಪ್ರೈವೇಟ್ ಸ್ಕೂಲ್ಗಳಲ್ಲೆಲ್ಲ ಅದೇ ಅಲ್ವಾ, ಫೋರ್ ಓ ಕ್ಲಾಕ್ಗೆ ತ್ರೀ ಫಾರ್ಟಿ ಫೈವ್ಗೆ ಅಂತ ನನಗೆ ಹೇಳಿ ಜಾಯಿನ್ ಮಾಡ್ಕೊಂಡಿದ್ದು. ಬಟ್ ಬಟ್ ಸ್ಕೂಲ್ ಪ್ರೊಸೀಜರ್ ಪ್ರಕಾರ ಎಕ್ಸ್ಟ್ರಾ ವರ್ಕ್ಸ್ ಇದ್ದೇ ಇರುತ್ತೆ. ಪ್ರೈವೇಟ್ ಸ್ಕೂಲ್ಸ್ ಅಂದರೆ ಮಾಡಲೇಬೇಕು. ನಾನು ಒಬ್ಬಳಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಎಲ್ಲ ಸ್ಕೂಲ್ಸಲ್ಲೂ ಇದೇ ಪ್ರೊಸೀಜರೇ ಇರುತ್ತೆ. ಸೊ ಹಾಗೆಯೇ ನನಗೂ ಕೂಡ ಒಂದೊಂದು time five thirty six o'clock ಆಗಿಬಿಡ್ತಿತ್ತು. ಈ ಕಡೆ ಟ್ಯೂಷನ್ಗೂ ಕಷ್ಟ ಆಗ್ತಿತ್ತು ಮ್ಯಾನೇಜ್ ಮಾಡೋಕ್ಕೆ, ಅಂದರೆ ಟೈಮ್ನ ಕೀಪಪ್ ಮಾಡೋಕ್ಕೆ. ಹಾಗೆಯೇ ಮನೆಯಲ್ಲಿ ಮಕ್ಕಳು ಕೂಡ ಸ್ಕೂಲಿಂದ ಬಂದು ಇಬ್ಬರೇ ಇರ್ತಿದ್ರು, ತುಂಬ ಫೀಲ್ ಆಗ್ತಾಯಿತ್ತು. ಸೊ ಅದಕ್ಕೇ ಸ್ಕೂಲ್ನ ಬಿಟ್ಟಾಯಿತು ಸ್ನೇಹಿತರೆ, ಬೇಡ. ಸೊ ಬರೀ ದುಡ್ಡು ಮುಖ ನೋಡಬಾರ್ದು, ಫಸ್ಟ್ ಪ್ರಿಫರೆನ್ಸು ನಾವು ಹೆಣ್ಮಕ್ಳಾಗಿ ನಮ್ಮ ಸಂಸಾರದ ಕಡೆ ಗಮನ ಕೊಡಬೇಕು ಅಂತ ನಾನು ಕೂತು ಯೋಚನೆ ಮಾಡಿ ಸೊ ಸ್ಕೂಲ್ನ ಕ್ವಿಟ್ ಮಾಡಿದ್ದೀನಿ. ಈಗ ಸ್ಕೂಲಿಗೆ ಹೋಗ್ತಾಯಿಲ್ಲ, ಅದ್ರ ಬದಲಾಗಿ ನಾನು ಟ್ಯೂಷನ್ಸೇ ಮಾಡ್ಕೋತಾ ಇದ್ದೀನಿ. ಮತ್ತು ನಂಗಲ್ಲಿ ಸ್ಕೂಲಲ್ಲಿ ಏನು ನನಗೆ ವರ್ಕೌಟ್ ಆಗ್ತಿತ್ತು ಅದು ನನಗೆ ಟ್ಯೂಷನ್ಸಲ್ಲಿ ಆಗೋಷ್ಟು ಜನ ಮಕ್ಕಳು ಬರ್ತಾಯಿದ್ದಾರೆ. So nothing to worry, so ಏನೂ ತೊಂದರೆ ಆಗ್ತಾಯಿಲ್ಲ. ಅಂದರೆ ಟ್ಯೂಷನ್ನೇ ಮಕ್ಕಳಿಗೆ ಚೆನ್ನಾಗಿ ಹೇಳ್ಕೊಟ್ಟು ಇಲ್ಲೇ ನಾನು ಮಾಡ್ಕೊಂಡು ಹೋಗೋಣ ಇದನ್ನೇ ಅಂತ ಡಿಸೈಡ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ ಸ್ನೇಹಿತರೆ. ನಾನಿವತ್ತು ಇದಿಷ್ಟು ನಿಮಗೆ ಕ್ಲಾರಿಫೈ ಮಾಡಿದ್ದೀನಿ ಅಂತ ತಿಳ್ಕೊತೀನಿ. ಹಾಗೆಯೇ ಒಂದಷ್ಟು ಬ್ಯುಸಿ ಆಗಿಬಿಟ್ಟೆ ರಜದಲ್ಲಿ, ಊರಿಗೆ ಹೋಗೋದು ಹಾಗೆ ಅಲ್ಲೆಲ್ಲ ವೀಡಿಯೋ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಸೊ ಇದ್ದಷ್ಟು ಟ ಹೆಂಗೆ ತುಂಬ ಒಂಥರ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಫುಲ್ಲು ಫ್ರೀಯಾಗಿದ್ಬಿಡೋಣ ಅನ್ನೋಷ್ಟು ಫ್ರೀಯಾಗಿದ್ದು, ಹಾಗೆಯೇ ಸ್ವಲ್ಪ ತಿರುಪತಿ ಅಲ್ಲಿ ಇಲ್ಲಿ ಟ್ರಿಪ್ಪೆಲ್ಲ ಹೋಗ್ತಿದ್ವಿ. ಅದನ್ನು ಕೂಡ ವಿಡಿಯೋಸ್ ಮಾಡಿದ್ದೀನಿ. ಸೊ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಕೂಡ ನನ್ನ ಕೈಲಿ ಆಗಲಿಲ್ಲ. So sorry for that. ಇನ್ನು ಮುಂದೆ ಈ ರೀತಿ ಆಗಲ್ಲ, ರೆಗ್ಯುಲರಾಗಿ ವಿಡಿಯೋಸ್ ಬರುತ್ತೆ. ಹಾಗೆಯೇ ನನಗೆ ಫಸ್ಟ್ ಪೇಮೆಂಟ್ ಕೂಡ ರಿಸೀವ್ ಆಗಿದೆ ಯೂಟ್ಯೂಬಿಂದ, ಅದನ್ನು ಕೂಡ ಎಷ್ಟು ರಿಸೀವ್ ಆಯಿತು ಅಂತ ಮುಂದೆ ಬರೋ ವ್ಲಾಗ್ಸಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು ಕ್ಲಾರಿಫೈ ಮಾಡಬೇಕು, ಸಾರಿ, ನಂಗೆ ಆಗಲೇ ಎರಡು ಪೇಮೆಂಟ್ ಬಂದಿದೆ ಯೂಟ್ಯೂಬ್ ಪೇಮೆಂಟು. ಸೊ ಎರಡನ್ನೂ ನಾನು ರಿವೀಲ್ ಮಾಡ್ತೀನಿ. ಮತ್ತು ಯಾಕೆ ನಾನು ಫಸ್ಟ್ ಟೈಮ್ ಪೇಮೆಂಟ್ ಬಂದಾಗ ತಕ್ಷಣ ವಿಡಿಯೋ ಮಾಡಲಿಲ್ಲ ಅನ್ನೋದನ್ನು ರೀಸನ್ ಕೂಡ ನಾನು ಹೇಳ್ತೀನಿ. ಅದೊಂದು ಒಂದು ದೊಡ್ಡ ಕನಸಾಗಿತ್ತು. ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ತೊಗೊಂಡು ಎಲ್ಲರೂ ಯೂಟ್ಯೂಬ್ ಪೇಮೆಂಟ್ ಬಂದಾಗ ವಿಡಿಯೋಸ್ನ ಮಾಡಿ ಹಾಕ್ತಿದ್ರು ಯೂಟ್ಯೂಬರ್ಸು. ಆಗ ನನಗೂ ಅನಿಸುತ್ತು ಅನಿಸ್ತಿತ್ತು ನನಗೂ ಬರುತ್ತಾ ಈ ರೀತಿ ಅದೊಂದು ಕನಸು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ನನಗೆ ವಿತಿನ್ ಒನ್ ಇಯರ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಟೆನ್ ಟು ಲೆವೆನ್ ಮಂತ್ಸಲ್ಲೇ ನನಗೆ ಬಂತು ಯೂಟ್ಯೂಬ್ ಪೇಮೆಂಟ್ ಬಂದಿದೆ. ಸೊ ಅದನ್ನು ನಾನು ಅದನ್ನು ಕೂಡ ವಿಡಿಯೋ ಮಾಡಿ ಯಾಕೆ ನಾನು ಅದನ್ನು ರಿವೀಲ್ ಮಾಡಿಲ್ಲ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಂತ ಅನ್ನೋದನ್ನು ಎಲ್ಲದಕ್ಕೂ ವಿತ್ ರೀಸನ್ಸ್ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ತುಂಬಾ thank you. ಇದೆಲ್ಲವೂ ಸಾಧ್ಯ ನಿಮ್ಮಿಂದನೇ ಆಗಿದ್ದು, ನೀವು ಕೊಟ್ಟ ಒಂದು ಸಪೋರ್ಟಿಂದನೇ ನನಗೆ ಯೂಟ್ಯೂಬ್ ಪೇಮೆಂಟ್ ಕೂಡ ಬರೋ ಹಾಗಾಯಿತು. ಸೊ ಈಗ ಅದಕ್ಕೋಸ್ಕರನೇ ಜಾಬ್ ಕೂಡ ಕ್ವಿಟ್ ಮಾಡಿದ್ದೀನಿ. ಸೊ ಈಗ ನನ್ನ ಕೆರಿಯರು ಟ್ಯೂಷನ್ಸ್ನ ಮಾಡ್ಕೋತಾ ಹಾಗೆಯೇ ಯೂಟ್ಯೂಬ್ನ ಮಾಡ್ಕೋತಾ ನಾನು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕೇ ಬೇಕು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೆಚ್ಚೆಚ್ಚು ಇನ್ಫಾರ್ಮೇಟಿವ್ ವೀಡಿಯೋಸ್ನ, ಕಂಟೆಂಟ್ ಇರೋ ವೀಡಿಯೋಸ್ನ ಮಾಡ್ತೀನಿ. ಪ್ರತಿದಿನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದರೂ ಕ್ವಾಲಿಟಿ ವೀಡಿಯೋಸ್ನ ಅಪ್ಲೋಡ್ ಮಾಡೇ ಮಾಡ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪ ಅಂದರೆ, ಇನ್ನೇನು ಆಷಾಢ ಮಾಸ ಶುರು ಆಗ್ತಾ ಇದೆ. ಆಷಾಢ ಒಂದು ನಿಮಿಷ ನಾನು ಕ್ಯಾಲೆಂಡ್ರನ್ನ ತೊಗೊಬರ್ತೀನಿ. ಸೊ ಕ್ಯಾಲೆಂಡ್ರನ್ನ ನೋಡ್ತೀನಿ, ನಿಮಗೆ ಯಾವಾಗ ಆಷಾಢ ಬರ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಒಂದು ನಿಮಿಷ. ಹಾಂ ಸ್ನೇಹಿತರೆ, ಕ್ಯಾಲೆಂಡ್ರನ್ನ ತೊಗೊಬಂದಿದ್ದೀನಿ. ಸೊ ಈಗ ನೋಡಿ, ಆಷಾಢ ನೆಕ್ಸ್ಟ್ ಮಂತ್ ಅಂದರೆ ಜುಲೈ ಫಿಫ್ತು ಅಮಾವಾಸ್ಯೆ ಇದೆ ಸ್ನೇಹಿತರೆ. ನೋಡ್ತಿರ್ಬೋದು ನೀವು, ಜುಲೈ ಫಿಫ್ತಿಗೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಫಿಫ್ತು ಅಮಾವಾಸ್ಯೆ ಇದೆ. ನೆಕ್ಸ್ಟ್ ಆರನೇ ತಾರೀಕು ಆಷಾಢ ಮಾಸ ಶುರು ಆಗ್ತಾ ಇದೆ. ಇದು ಬಂದು ಶನಿವಾರ ಬರ್ತಾ ಇದೆ ಆಷಾಢ ಮಾಸ. ಬಟ್ ಇದರಲ್ಲಿ ನಮಗೆ ಶುಕ್ರವಾರ ಸಿಗ್ತಾ ಇಲ್ಲ. ನೆಕ್ಸ್ಟ್ ಮಂತ್ ಸಿಕ್ಸ್ತ್ ಆದ ನಂತರ ಟ್ವೆಲ್ತ್ ಏನು ಬರುತ್ತೆ, ಇದು ಆಷಾಢ ಶುಕ್ರವಾರ ಆಗುತ್ತೆ. ಸ್ನೇಹಿತರೆ, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಆಷಾಢ ಮಾಸದಲ್ಲಿ vaibhava lakshmi vratha ಮಾಡೋದು ತುಂಬಾ ಶ್ರೇಷ್ಠ. ಸೊ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ vaibhava lakshmi vratha ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ. ಸೊ ವೈಭವ ಲಕ್ಷ್ಮಿ ವ್ರತವನ್ನು ಮೊದಲನೇ ಸತಿ ಶುರು ಮಾಡ್ತೀರಾ ಅಂದರೆ, ಅಥವಾ ನೀವು ರೆಗ್ಯುಲರಾಗಿ ಮಾಡ್ತಾ ಇದ್ದೀರಾ, ಯಾವಾಗೋ ವಾರಗಳಲ್ಲಿ ಮಾಡ್ತಿದ್ರಿ ಅನ್ನೋದಾದರೆ, ಇಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಈ ವೈಭವ ಲಕ್ಷ್ಮಿ ವ್ರತವನ್ನು ನೀವು ಆಷಾಢದಲ್ಲಿ ಮಾಡೋದ್ರಿಂದ ತುಂಬಾ ಒಂದು ಶ್ರೇಷ್ಠ ಫಲ ಸಿಗುತ್ತೆ. ಹಾಗೆಯೇ ಬೇಗ ನಿಮಗೆ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ಬೋದು. ನೀವು ಯಾವಾಗಲೇ ಮಾಡಿದ್ರೂ ಫಲ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ vaibhava lakshmi vratha ಮಾಡೋದ್ರಿಂದ. ಆದರೆ ಈ ವೈಭವ ಲಕ್ಷ್ಮಿ ವ್ರತನ ಆಷಾಢ ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಬೇಗ ನಿಮಗೆ ಫಲಪ್ರಾಪ್ತಿ ಆಗುತ್ತೆ. ಮತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು vaibhava lakshmi vratha ಮಾಡೋದ್ರಿಂದ ಸಿಕ್ಕೇ ಸಿಗುತ್ತೆ. ಅದು ಭಕ್ತಿಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಮಾಡಿದವರಿಗೆ. ಸೊ ಈಗ ಆಷಾಢ ಮಾಸ ಶುರು ಆಗ್ತಿದೆ. ಸೊ ನಾನು ವಿಡಿಯೋ ಏನೋ ಮಾಡಿ ಹಾಕಿದ್ದೀನಿ. ಸೊ ಅದಕ್ಕೆ ತಕ್ಕಂಗೆ ನಾನು ಡೀಟೇಲ್ಸು ಕೊಡಬೇಕಲ್ವಾ. ಸೊ ಅದಕ್ಕೆ ನಿನ್ನೆ ಮೊನ್ನೆಯಿಂದನೂ ಅನ್ನಿಸ್ತಿತ್ತು, ಅಯ್ಯೋ ಆಷಾಢ ಬರ್ತಿದೆ, ನನ್ನ ವೀವರ್ಸ್ಗೂ ತುಂಬ ಸುಮಾರು ಜನ ವೈಭವಲಕ್ಷ್ಮಿ ವ್ರತದ ಬಗ್ಗೆ ನೀವು ಡೌಟ್ಸ್ಗಳನ್ನ ಕೇಳ್ತಾನೆ ಇದ್ದೀರಾ ಸಾಕಷ್ಟು. ಆದಷ್ಟು ನನ್ನ ಕೈಲಿ ಕೇಳಿದವ್ರು ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಮಾಡಿದ್ದೀನಿ ಅನ್ಕೋತೀನಿ. ಇನ್ನೊಂದು ಕೆಲವೊಂದು ಟೈಮಲ್ಲಿ ನಾನು ರಿಪ್ಲೈ ಮಾಡಿ ಕೂಡ ಇಲ್ಲ, ಸಾರಿ ಅದಕ್ಕೆ. ಸೊ ಅದಕ್ಕೆ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಏನೇನೆಲ್ಲ ಡೌಟ್ಸ್ ಇದೆ ವೈಭವಲಕ್ಷ್ಮಿ ವ್ರತದ ಬಗ್ಗೆ ಅದನ್ನು ಕ್ಲಿಯರ್ ಮಾಡ್ತೀನಿ. ಹಾಗೆಯೇ ಆಷಾಢದಲ್ಲಿ ಶುರು ಮಾಡ್ಕೊಳ್ಳಿ. ಈ ಆರನೇ ತಾರೀಕು, ಸರಿ ಆರಲ್ಲ, ಹನ್ನೆರಡನೇ ತಾರೀಕು ಶುರು ಮಾಡಿ. ಆಷಾಢ ಮಾಸದಲ್ಲಿ ವೈಭವ ಲಕ್ಷ್ಮಿನ ಹನ್ನೆರಡನೇ ತಾರೀಕು ಶುರು ಮಾಡಿದರೆ ನಿಮಗೆ ಹನ್ನೆರಡು ಮೊದಲನೇ ವಾರಕ್ಕೆ ಸಿಗುತ್ತೆ, ಹತ್ತೊಂಬತ್ತು ಮತ್ತು ಇಪ್ಪತ್ತಾರು ಅದು ಕೂಡ ಆಷಾಢನೇ ಸಿಗುತ್ತೆ. ಆಷಾಢ ಆಗಿದ್ದ ನಂತರ ನಿಮಗೆ ಶ್ರಾವಣ ಮಾಸ ಬರ್ತಾ ಇದೆ ಸ್ನೇಹಿತರೆ. ನೀವು ನೋಡ್ತಿರ್ಬೋದು ಎರಡನೇ ತಾರೀಕು ಅದು ಕೂಡ ಆಷಾಢ, ಅಂದರೆ ಆಷಾಢ ನಾಲ್ಕು ಆಷಾಢ ಶುಕ್ರವಾರ ನಿಮಗೆ ಸಿಗ್ತಾ ಇದೆ. ಸೊ ನಾಲ್ಕು ಆಷಾಢ ಶುಕ್ರವಾರ, ಬಟ್ ನೀವು ಐದು ಅಥವಾ ಎಂಟು ಮಾಡಬೇಕಲ್ವಾ. ಸೊ ನೆಕ್ಸ್ಟು ಶುಕ್ರವಾರ ಬಂದು ಶ್ರಾವಣದಲ್ಲಿ ಸಿಗ್ತಾ ಇದೆ. ಶ್ರಾವಣದಲ್ಲೂ ಅಷ್ಟೇ ಈ vaibhava lakshmi vratha ಮಾಡೋದು ತುಂಬಾ ಶ್ರೇಷ್ಠ. ಸೊ ಅದನ್ನು ಮಾಡಿ. ಹಾಗೆ ನೆಕ್ಸ್ಟು ಎಷ್ಟು ವಾರ ಆಗುತ್ತೆ ಅಂದರೆ ಐದು ವಾರ ನಿಮಗೆ ಒಂಬತ್ತನೇ ತಾರೀಕಿಗೆ ಮುಗಿಯುತ್ತೆ. ಸೊ ನೀವು ಒಂಬತ್ತನೇ ತಾರೀಕಿಗೆ ಐದು ವಾರ ಮಾಡಿ ಕೊನೆ ಮಾಡ್ಬೋದು, ಅಥವಾ ಹದಿನಾರನೇ ತಾರೀಕು ಬಂದು ವರಮಹಾಲಕ್ಷ್ಮಿ ವ್ರತ ಇದೆ. ಸೊ ವರಮಹಾಲಕ್ಷ್ಮಿ ವ್ರತ ದಿವಸ ಕೂಡ ನೀವು ಎಂಡ್ ಮಾಡ್ಬೋದು ಸ್ನೇಹಿತರೆ. ಅವತ್ತೇ ಮಾಡಬೇಕು ಅಂತ ಏನಿಲ್ಲ. ಹಬ್ಬ ಹಬ್ಬದ ದಿನ ವರಮಹಾಲಕ್ಷ್ಮಿ ಸಿಕ್ಕತ್ತೆ. ಇದು ತುಂಬಾ ಶ್ರೇಷ್ಠವಾಗಿದೆ, ಇದನ್ನು ಹೇಳಲೇಬೇಕು ನಿಮಗೆ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಸೊ ಐದು ವಾರ ನೀವು ಒಂಬತ್ತನೇ ತಾರೀಕುವರೆಗೂ ವೈಭವಲಕ್ಷ್ಮಿ ವ್ರತವನ್ನು ಮಾಡಿ ಹದಿನಾರನೇ ತಾರೀಕು ಬಂದು ನಿಮಗೆ ಶ್ರೇಷ್ಠವಾಗಿ ನಿಮಗೆ ವರಮಹಾಲಕ್ಷ್ಮಿ ವ್ರತ ಸಿಗ್ತಾ ಇದೆ. ಸೊ ಅವತ್ತು ನೀವು ಕೊನೆ ಮಾಡೋದ್ರಿಂದ ಅತಿ ಹೆಚ್ಚು ಫಲ, ಶೀಘ್ರ ಫಲ ನಿಮಗೆ ಸಿಗುತ್ತೆ. ವರಮಹಾಲಕ್ಷ್ಮಿ ಹಬ್ಬನೂ ಮಾಡ್ದಂಗೆ ಆಗುತ್ತೆ, ಹಾಗೆಯೇ ನೀವು ವೈಭವಲಕ್ಷ್ಮಿ ವ್ರತದ ಕೊನೆ ದಿವಸನೂ ಮಾಡ್ದಂಗಾಗುತ್ತೆ. ಹೆಣ್ಮಕ್ಳು ಹೇಗಿದ್ರೂ ಅರಿಶಿಣ ಕುಂಕುಮಕ್ಕೆ ನಿಮ್ಮ ಮನೆಗೆ ಬರ್ತಾರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ. ಅವತ್ತಿನ ದಿವಸ ನೀವು ಈ ವರಮಹಾಲಕ್ಷ್ಮಿ ಹ ವ್ರತವನ್ನು ಸಮಾಪ್ತಿ ಮಾಡೋದು ಮಾಡೋದ್ರಿಂದ ನಿಮಗೆ ಅತಿ ಹೆಚ್ಚು ಫಲ. ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಜೊತೆಗೆ ವೈಭವಲಕ್ಷ್ಮಿ ವ್ರತದ ಕೃಪಾ ಕಟಾಕ್ಷನೂ ನಿಮಗೆ ಸಿಗುತ್ತೆ. ಶೀಘ್ರ ಫಲ, ನೀವು ಏನು ಅಂದ್ಕೊಂಡಿದ್ದೀರೋ ಅದಂತೂ ನೆರವೇರೇ ನೆರವೇರುತ್ತೆ. ಸೊ ಅದಕ್ಕೋಸ್ಕರನೇ ಖಂಡಿತವಾಗ್ಲೂ ತಪ್ಪದೆ ನೀವು ಬರುವಂತಹ ನೆಕ್ಸ್ಟ್ ಮಂತು ಜುಲೈ ಹನ್ನೆರಡನೇ ತಾರೀಕು ಆಷಾಢ ಶುಕ್ರವಾರ ವೈಭವಲಕ್ಷ್ಮಿ ವ್ರತವನ್ನು ಶುರು ಮಾಡ್ಕೊಳ್ಳಿ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊನೆ ಮಾಡಿ. ಇನ್ನು ಕೊನೆ ಮಾಡುವಾಗ ಸುಮಾರು ಜನ ನನಗೆ ಇದೇ ಒಂದು ಡೌಟ್ನ ಕೇಳ್ತಾಯಿದ್ರು, ನೀವು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡೋದು ಮಾಡಿ ವೈಭವಲಕ್ಷ್ಮಿ ಅಂತ ಹೇಳಿದ್ದೀರಕ್ಕ, ನಮ್ಮನೇಲಿ ಬೆಳ್ಳಿ ಮುಖವಾಡ ಕೂಡ ಇದೆ, ಅದನ್ನು ಇಟ್ಟು ಮಾಡ್ಬೋದಾ ಅಂತ ಕೇಳ್ತಾಯಿದ್ರು ಸಬ್ಸ್ಕ್ರೈಬರ್, ರಿಪೀಟೆಡಾಗಿ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಮಾಡ್ಬೋದು. ಕಾಯಿ ಇಟ್ಟೇ ವೈಭವಲಕ್ಷ್ಮಿ ವ್ರತ ಸುಮಾರು ಎಲ್ಲ ಕಡೆ ನಾನು ನೋಡಿರುವ ಹಾಗೆ ಮಾಡ್ತಾರೆ. ನಿಮ್ಮ ಹತ್ರ ಮುಖವಾಡ ಇರೋದ್ರಿಂದ ಏನೂ ತಪ್ಪಿಲ್ಲ. ಲಕ್ಷ್ಮಿ ಅಲ್ವಾ ಮೇಯ್ನು ಬೇಕಿರೋದು ಇಲ್ಲಿ, ನಾವು ಲಕ್ಷ್ಮಿನ ಆಹ್ವಾನ ಮಾಡುವಂಥ ನಮ್ಮ ಶುದ್ಧ ಮನಸ್ಸು. ಸೊ ನೀವು ಕಾಯಿ ಇಟ್ರೂ ಆಹ್ವಾನ ಮಾಡಿದ್ರೆ ತಾಯಿ ಬರ್ತಾಳೆ, ಬೆಳ್ಳಿ ಮುಖವಾಡ ಇಟ್ರೂ ಬರ್ತಾಳೆ. ನಿಮ್ಮ ಒಂದು ತಾಯಿನ ನೀವು ಈ ರೀತಿ ನೋಡಬೇಕು ಅಂತ ನಿಮ್ಗೆ ಖಂಡಿತ ಆಸೆ ಇದ್ದರೆ ಬೆಳ್ಳಿ ಮುಖವಾಡ ಇಟ್ಟು ಕೂಡ ನೀವು ಪೂಜೆ ಮಾಡ್ಬೋದು. ಇನ್ನು ವೈಭವ ಲಕ್ಷ್ಮಿ ವ್ರತವನ್ನು ಹೇಗೆಲ್ಲ ಮಾಡ್ಕೋಬೇಕು ಅನ್ನೋದನ್ನು ಡಿಟೇಲಾಗಿ ನಾನು ನಿಮಗೆ ತಿಳಿಸಿದ್ದೀನಿ. ಇದು ಒಂದು ಡೌಟ್ ಇತ್ತು ನಿಮಗೆ, ಕಾಯಿ ಇಡಬೇಕಾ ಬೆಳ್ಳಿ ಮುಖವಾಡ ಇಡಬೇಕಾ ಅಂತ. ಖಂಡಿತವಾಗ್ಲೂ ಇಡ್ಬೋದು, ಏನೂ ತಪ್ಪಿಲ್ಲ. ಮತ್ತು ಅದು ಭಕ್ತಿಯಿಂದ ಮಾಡಿ, ತ ಒಂದು ನಾಲ್ಕೈದು ಥರ ಹೂಗಳನ್ನು ತರಿಸಿ ಮಾಡಿ. ಮತ್ತು ಇನ್ನು ಕನಕಾಂಬರ ಹೂ ಏನಿದೆ ಅಲ್ಲ, ಅದು ವೈಭವ ಲಕ್ಷ್ಮಿ ವ್ರತಕ್ಕೆ ತುಂಬಾ ಶ್ರೇಷ್ಠ. ಸಿಕ್ಕಿದ್ರೆ ಮಲ್ಲಿಗೆ ಹೂವು ಮತ್ತು ಈ ಗಣಗಲೆ ಹೂವು ಅಂತೀವಲ್ವ, ಬೇಕಿದ್ರೆ ಅದನ್ನು ತೋರಿಸ್ತೀನಿ, ವೆಯ್ಟ್ ಮಾಡಿ. ನೋಡಿ, ಗಣಗಲೆ ಹೂವು. ಸೊ ಇದಂತೂ ಪ್ರತಿ ಶುಕ್ರವಾರ ಮಂಗಳವಾರ ಲಕ್ಷ್ಮಿಗೆ ನೀವು ಈ ಹೂವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಅಷ್ಟೇ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಇನ್ನು ನೋಡ್ತಿರ್ಬೋದು ಈ ರೀತಿಯಾಗಿರುವಂತಹ ಗಣಗಲೆ ಹೂವು, ಇದು ತುಂಬ ಶ್ರೇಷ್ಠ. ಮುಕ್ಕೋಟಿ ದೇವತೆಗಳು ಈ ಗಿಡದಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಮತ್ತು ಮಹಾಲಕ್ಷ್ಮಿಗೆ ಇದು ತುಂಬಾ ಶ್ರೇಷ್ಠವಾದ ಹೂವು ಅಂತ ಕೂಡ ಹೇಳ್ತಾರೆ. ಸೊ ಈ ಹೂವನ್ನು ಕೂಡ ನೀವು ವೈಭವ ಲಕ್ಷ್ಮಿಗೆ ಇಟ್ಟು ಪೂಜೆ ಮಾಡಿ. ನಂತರ ಕೆಂಪು ದಾಸವಾಳ ತುಂಬ ಶ್ರೇಷ್ಠ ಸ್ನೇಹಿತರೆ. ಕೆಂಪು ಬಣ್ಣದ ಹೂವನ್ನು ಯಾವುದೇ ರೀತಿಯಾದಂತಹ ಹೆಣ್ಣು ದೇವತೆಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಅಷ್ಟೇ ತಾಯಿ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಸೊ ಕೆಂಪು ದಾಸವಾಳ, ಮಲ್ಲಿಗೆ ಹೂವು, ಕನಕಾಂಬರ ಹೂವು, ಇನ್ನೂ ಒಂಥರದ್ದು ಶಾಮಂತಿಗೆ, ಐದು ಥರದ ಹೂಗಳನ್ನು ಇಟ್ಟು ನೀವು ಭಕ್ತಿಯಿಂದ ಪೂಜಿಸಿ. ಮತ್ತು ಇನ್ನು ಪ್ರಸಾದಕ್ಕೆ ಕಡಲೆ ಬೆಲ್ಲ, ಹಸಿ ಹಾಲು, ಮತ್ತು ಪುಳಿಯೋಗರೆ, ಮತ್ತು ಇನ್ನು ನೀವು ಬೇಕಿದ್ದರೆ ಈ ಕೋಸಂಬರಿ ಈ ರೀತಿಯಾಗಿ ಮಾಡ್ಬೋದು. ಅಕ್ಕಿ ಬೆಲ್ಲನೂ ಇಡ್ಬೋದು. ಕಡಲೆ ಬೆಲ್ಲ ಮತ್ತು ಹಾಲಂತೂ ತುಂಬ ಶ್ರೇಷ್ಠ. ಪ್ರತಿ ಶುಕ್ರವಾರ ನಿಮ್ಮ ಮನೇಲಿ ಹಾಲು, ಹಸಿ ಹಾಲು ಮತ್ತು ಕಡಲೆ ಬೆಲ್ಲ ಇಡೋದ್ರಿಂದನೂ ಕೂಡ ನಮ್ಮ ಮನೇಲಿ ಯಾವಾಗ್ಲೂ ಅಮ್ಮನ ಶ್ರೀರಕ್ಷೆ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಹೇಳಬೇಕಾಗಿತ್ತು. ಹಾಗೆಯೇ ಇನ್ನು ಸಮಾಪ್ತಿ ಮಾಡುವಾಗ ಹೇಗೆ ಮಾಡಬೇಕು ಅಂತ ನೀವು ಕೇಳಿದ್ರಿ, ನಾನು ಹೇಳಿದ್ದೀನಿ ನಿಮಗೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಆರನೇ ವಾರಕ್ಕೆ ಸಮಾಪ್ತಿ ಮಾಡ್ಬೋದು. ಸೊ ಅವತ್ತಿನ ದಿವಸ ನೀವು ಈ ರೀತಿಯಾಗಿರುವಂತಹ ಬುಕ್ಕುಗಳು, ಎಂಟು ಬುಕ್ಕುಗಳನ್ನು ತಂದು, ಅಥವಾ ನೀವು ಐದು ವಾರ ಮಾಡ್ತಿದ್ದೀರಾ ಅಂದರೆ ಐದು ಬುಕ್ಕು ಕೊಡ್ಬೋದು. ಬಟ್ ನಾರ್ಮಲಾಗಿ ಎಲ್ಲರೂ ಎಂಟು ಬುಕ್ಕುಗಳನ್ನು ಕೊಡ್ತಾರೆ. ಎಂಟು ಜನ ಮುತ್ತೈದೆಯರನ್ನ ಕರೆಸಿ ಆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನೆಲ್ಲ ಕೊಟ್ಟು ನಂತರ ಈ ಬುಕ್ಕಿನ ಒಂದು ಪ್ರತಿಯನ್ನು ಇಡಬೇಕು, ಕಂಪಲ್ಸರಿ ಇಡಬೇಕು. ಈ ರೀತಿ ಒಂದು ಬುಕ್ಕನ್ನು ಇಟ್ಟು, ಹಾಗೆಯೇ ನಾಣ್ಯ ಎಂಟು ರೂಪಾಯಿ ಅಥವಾ ಐದು ರೂಪಾಯಿ ನಾಣ್ಯವನ್ನು ಇಟ್ಟು, ಹಾಗೆಯೇ ಬ್ಲೌಸ್ ಪೀಸು, ಬಾಳೆಹಣ್ಣು, ಬಳೆ, ಅರಿಶಿನ ಕುಂಕುಮ ಮುತ್ತೈದೆಗೆ ಬೇಕಾಗಿರೋದೇ ಅದು ಅಲ್ವಾ, ಅದನ್ನೆಲ್ಲ ಇಟ್ಟು ನೀವು ಮುತ್ತೈದೆಗೆ ಸಾಧ್ಯವಾದರೆ ಪಾದಪೂಜೆ ಕೂಡ ಮಾಡ್ತಾರೆ ಮುತ್ತೈದೆಯರಿಗೆ. ಆ ನಿಮ್ಮ ಮನೆಗೆ ಬಂದಿರೋ ಮುತ್ತೈದೆಯರು ಅಷ್ಟ ಲಕ್ಷ್ಮಿಯರು ಅಂತಲೇ ಭಾವಿಸ್ಕೋಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ನನಗೊಬ್ಬರು ಈ ರೀತಿ ವೈಭವಲಕ್ಷ್ಮಿ ವ್ರತವನ್ನು ಮಾಡಿದ್ದ, ಅಂದರೆ ದೇವಸ್ಥಾನದ ಅರ್ಚಕರು ಆಂಟಿಯವರು, ಅವರು ಮನೆಗೆ ಕರೆಸಿದಾಗ ನನಗೆ ಈ ರೀತಿ ಹೊರ್ಗಡೆ ಎಂಟು ಜನ ಮುತ್ತೈದೆಯರನ್ನ ನಿಲ್ಲಿಸಿ ಕಾಲು ತೊಳೆದು ಅರಿಶಿನ, ಕಾಲಿಗೆಲ್ಲ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿ ಹೂವು ಅಕ್ಷತೆ ಎಲ್ಲ ಇಟ್ಟು ಒಬ್ಬೊಬ್ಬರದೇ ಲಕ್ಷ್ಮಿ ಹೆಸರು, ಅಷ್ಟಲಕ್ಷ್ಮಿಯರ ಹೆಸರನ್ನ ಹೇಳಿ ಅವ್ರ ಮನೆಗೆ ಕರ್ಕೊಂಡು ವಿಧಿವಿಧಾನವಾಗಿ ನಮಗೆ ಅರಿಶಿನ ಕುಂಕುಮ ಫಸ್ಟು ಊಟ ಏನು ಏನಾದರೂ ಸರಿ ನಿಮಗೆ ಪ್ರಸಾದ ಸಾಧ್ಯವಾದಷ್ಟು ಒಂದು ಸಿಹಿ, ಒಂದು ಖಾರ, ಅಂದರೆ ಪುಳಿಯೋಗರೆ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು, ಈ ರೀತಿಯಾಗಿ ಮಾಡಿ ಅದನ್ನು ಮುತ್ತೈದೆಯರಿಗೆ ಕೊಟ್ಟು ಪ್ರಸಾದ ರೀತಿಯಲ್ಲಿ ಕೊಟ್ಟು ಊಟ ಆದರೂ ಬಡಿಸ್ಬೋದು ನೀವು ಮಾಡಿ ನಿಮಗೆ ಕೈಲಾದಷ್ಟು. ಇಲ್ಲಾಂದರೆ ಈ ರೀತಿ ಪ್ರಸಾದವನ್ನು ಕೊಟ್ಟು ಅವರು ಅಲ್ಲೇ ನಿಮ್ಮನೇಲೇ ಕುಳಿತು ಅದನ್ನ ತಿನ್ನಬೇಕು. ತಿಂದಾದ ನಂತರ ನೀವು ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರ ಮನಸ್ಸು ಸಂತೋಷ ಪಡೋ ರೀತಿಯಲ್ಲಿ ನೀವು ಅರಿಶಿನ ಕುಂಕುಮನ ಕೊಡಬೇಕು. ಇದು ಮನಸ್ಸಲ್ಲಿ ಇಟ್ಕೊಳ್ಳಿ, ಇದು ತುಂಬಾ ಶ್ರೇಷ್ಠ. ಆ ಬಂದಿರುವಂತಹ ಎಂಟು ಮುತ್ತೈದೆಯರು ಖುಷಿಯಿಂದ ನಿಮ್ಗೆ ಹರಿಸಿದ್ರು ಅಂದರೆ ಅಲ್ಲೇ ನಿಮಗೆ ಎಲ್ಲವೂ ಒಳ್ಳೆಯದಾದಂಥ ಲೆಕ್ಕ. ಸೊ ನಮಗೆ ಆ ರೀತಿಯೇ ಮಾಡಿದ್ದು ಆಂಟಿ. ಅರಿಶಿನ ಕುಂಕುಮ ಕೊಟ್ಟು ಊಟ ಎಲ್ಲ ಆದಮೇಲೆ ಅರಿಶಿನ ಕುಂಕುಮಕ್ಕೆ ಅವರು ಸ್ಯಾರಿನ ಕೊಟ್ಟಿದ್ದರು. ಬಟ್ ಸೀರೆ ಕೊಡಲೇಬೇಕು ಅಂತ ರೂಲ್ಸ್ ಇಲ್ಲ. ಸೊ ಅವರು ಎಷ್ಟೋ ವರ್ಷಗಳ ಕಾಲ, ಲೈ ಅವರು ತುಂಬ ವರ್ಷಗಳು, ಇಪ್ಪತ್ತು ವರ್ಷನೋ ಸಮಥಿಂಗ್ ಇಪ್ಪತ್ತೊಂದು ವರ್ಷನೋ ಏನೋ ಮಾಡಿ ಅವರು ಕೊನೆ ಮಾಡಿದ್ರು, ಇನ್ನು ಮುಂದೆ ಮಾಡಲ್ಲ ಅಂತ. ಅಂದರೆ ಸಾಕು, ಇಪ್ಪತ್ತೊಂದು ವರ್ಷದಿಂದ ಮಾಡಿದ್ದೀವಿ, ಇನ್ನು ನನ್ನ ಸೊಸೆದೀರು ಮಾಡ್ಕೋತಾರೆ ಅಂತ ಆಂಟಿ ಮಾಡಿದ್ದು ಒಂದು ಕಾ ವೈಭವಲಕ್ಷ್ಮಿ ವ್ರತನ ಸಮಾಪ್ತಿ ಮಾಡಿದ್ದಕ್ಕೋಸ್ಕರ ಅವ್ರು ಸ್ಯಾರೀಸ್ ಎಲ್ಲ ಕೊಟ್ಟರು. ಅವ್ರು ತುಂಬಾ ಒಳ್ಳೇದು ಕೂಡ ಆಯಿತು ಈ ವ್ರತ ಮಾಡಿದ್ರಿಂದ. ಅದಕ್ಕೆ ಅವರು ಸಂತೋಷದಿಂದ ಮುತ್ತೈದೆಯರಿಗೆ ಅವರು ಕೂಡ ಮನಸ್ಸು ಸಂತೋಷ ಆಗೋ ರೀತಿಯಲ್ಲಿ ನಮಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿದ್ರು. ಸೊ ಇದೇ ರೀತಿ ಮಾಡಬೇಕು ಅಂತಿಲ್ಲ, ನಿಮ್ಗೆ ಸಾಧ್ಯವಾದಂಗೆ ನೀವು ಅರಿಶಿನ ಕುಂಕುಮ ಕೊಟ್ಟು ಒಟ್ಟಿನಲ್ಲಿ ನಿಮ್ಮ ಮನೆಗೆ ಬಂದ ಮುತ್ತೈದೆ ಹೆಣ್ಮಕ್ಳು ಖುಷಿಯಿಂದ ಹೋಗಬೇಕು. ಅರಿಶಿನ ಕುಂಕುಮ ಅವ್ರಿಗೆ ಸಂತೃಪ್ತಿ ಕೊಡಬೇಕು. ಆ ರೀತಿಯಾಗಿ ನೀವು ಅರಿಶಿನ ಕುಂಕುಮವನ್ನು ಕೊಟ್ಟು ಅವರಿಗೆ ಸಂತೋಷಪಡಿಸಿ ಕಳಿಸ್ಬೇಕಂತೆ. ಸೊ ಇದು ಮೇಯ್ನು. ಇಲ್ಲಿ ನಾವು ವೈಭವಲಕ್ಷ್ಮಿ ವ್ರತಗಳನ್ನು ಮಾಡಿ ಸಮಾಪ್ತಿ ಮಾಡೋ ದಿವಸ ಇದು ತುಂಬಾ ಮುಖ್ಯವಾಗಿ ನಿಮ್ಮ ಮನೆಗೆ ಬಂದಿರುವ ಮುತ್ತೈದೆಯರು ಖುಷಿಯಿಂದ ಹೋಗಬೇಕು ನಿಮ್ಮ ಮನೆ. ಇದು ಈ ರೀತಿಯಾಗಿ ನೀವು ಮಾಡಿ ಅದನ್ನು ಸಂಪೂರ್ಣ ಮಾಡ್ಬೋದು. ಇನ್ನು ವೈಭವಲಕ್ಷ್ಮಿ ವ್ರತದ ದಿವಸ ನೀವು ಸಾಯಂಕಾಲ ಕೂಡ ಒಂದು ಸರ್ತಿ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ವ್ರತವನ್ನು ಆಚರಿಸ್ಬೇಕು. ಐದು ರೀತಿ ಹೂ, ನೈವೇದ್ಯ ಮತ್ತು ಕಳಸ ಇದಿಟ್ಟು ನೀವು vaibhava lakshmi vratha ಅದು ಕಥ ಕತೆ ಇರ್ಬೋದು, ಮತ್ತು ಇದರಲ್ಲಿರುವಂತಹ ಮಂತ್ರಗಳು ಮಂತ್ರಗಳು ಓದಲೇಬೇಕು ಅಂತ ಏನೂ ಇಲ್ಲ. ಅಷ್ಟೋತ್ತರವನ್ನು ನಿಮಗೆ ಓದೋರು ಟೈಮ್ ಇದೆ ಮತ್ತು ಓದೋಕ್ಕೆ ಅಂಥವ್ರು ಅಟ್ಲೀಸ್ಟ್ ಮಾಡ್ಬೋದು. ಏನು ತುಂಬ ಟೈಮು ತೊಗೊಳ್ಳಲ್ಲ, ಒಂದು ಕಾಲು ಗಂಟೆಲಿ ಇದೆಲ್ಲ ಮುಗಿಯುತ್ತೆ. ಬಟ್ ಕತೆ ಓದೋದನ್ನು ಮಾತ್ರ ಬಿಡಬೇಡಿ. ವರಮಹಾಲಕ್ಷ್ಮಿ ಕಥೆಯನ್ನು ಓದೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಪ್ರತಿ ವಾರನೂ ಒಂದು ಐದು ಜನನೋ ಮೂರು ಜನನೋ ಮುತ್ತೈದೆಯರನ್ನ ಕರೆಸಿ ಅವ್ರಿಗೂ ಕೂಡ ನೀವು ಕುಂಕುಮ, ಅರಿಶಿನ ಕುಂಕುಮವನ್ನು ಕೊಡ್ಬೋದು. ಅವತ್ತು ನೀವು ಎಲ್ಲ ತಾಂಬೂಲ ಸಮೇತ, ಅಂದರೆ ಲೈಕ್ ಅರಿಶಿನ ಕುಂಕುಮ, ಬ್ಲೌಸು ಇದೆಲ್ಲ ಇಡಬೇಕು ಅಂತ ಇಲ್ಲ. ಅರಿಶಿನ ಕುಂಕುಮ, ಸ್ವಲ್ಪ ಕಡಲೆ ಬೆಲ್ಲ, ಬಂದವರಿಗೆ ಕಡಲೆ ಬೆಲ್ಲ ಕೊಡೋದು ಮಾತ್ರ ಮರಿಬೇಡಿ. ಅದು ಲಕ್ಷ್ಮೀ ಸ್ವರೂಪ, ಆ ಅಮ್ಮನಿಗೆ ಖುಷಿ ಆಗದೆ ಅಲ್ಲಿ ಕಡಲೆ ಬೆಲ್ಲನ ನೀವು ಮುತ್ತೈದೆಯರಿಗೆ ಖಂಡಿತವಾಗ್ಲೂ ಪ್ರಸಾದ ಅಂತ ಪ್ರತಿ ವಾರನೂ ಸ್ವಲ್ಪ ಆದರೂ ಸರಿ ಕೊಟ್ಟು ಕಳಿಸಿ. ಅದ್ರ ಜೊತೆಗೆ ಸಾಧ್ಯವಾದರೆ ನೀವು ಬಳೆ ಕೊಡ್ಬೋದು. ಬ್ಲೌಸ್ ಪೀಸ್ ಎಲ್ಲ ಪ್ರತಿ ವಾರ ಕೊಡಬೇಕು ಅಂತ ಇಲ್ಲ ಸ್ನೇಹಿತರೆ, ಕೊನೆ ದಿವಸ ನೀವು ಕೊಟ್ಟರು ಆಯಿತು. ಇದಿಷ್ಟಾಗಿರುತ್ತೆ ಸ್ನೇಹಿತರೆ vaibhava lakshmi vratha. ಬಟ್ ನೀವು vaibhava lakshmi vratha ಐದು ವಾರ ಮಾಡ್ತೀರಲ್ವ, ಆ ಐದು ವಾರನೂ ಏನಾದರೂ ಒಂದು ಸ್ವಲ್ಪ ಸಿಹಿ ನೈವೇದ್ಯ ಮಾಡಿಡಿ. ಪಾಯಸನೋ ಸಜ್ಜಿಗೆನೋ, ನಿಮ್ಮ ಕೈಲಿ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಕಡಲೆ ಬೆಲ್ಲ ಇದನ್ನು ಇಡ್ಬೋದು. ಈ ರೀತಿಯಾಗಿ ಇಟ್ಟು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಸೊ ಇದಿಷ್ಟನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡಾಕಿದ್ದಕ್ಕೆ ಈ ವಿಡಿಯೋನ ನಾನು ನಿಮಗೆ ತಿಳಿಸ್ಕೊಡ್ತಿರೋದಕ್ಕೆ ತುಂಬಾ ಕನೆಕ್ಷನ್ ಇದೆ. ಯಾಕೆ ಅಂದರೆ ನಿಮ್ಗೆ ಅತಿ ಬೇಗ ಶೀಘ್ರ ಫಲ ಸಿಗುವಂತಹ ಸಮಯ ಬಂದಿದೆ. ಆ ಸಮಯವನ್ನು ತಿಳಿಸ್ಕೊಡೋದು ನನ್ನ ಒಂದು ಧರ್ಮ ಆಗಿತ್ತು. ಸೊ ನಾನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಯಾರೆಲ್ಲ vaibhava lakshmi vratha ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಖಂಡಿತವಾಗ್ಲೂ ಮಾಡಿ. ಇದೇ ಸಮಯ ನಿಮಗೆ ಸರಿಯಾದ ಸಮಯ. ಆಷಾಢ ಶ್ರಾವಣ ಎರಡೂ ಮಾಸದಲ್ಲಿ, ಆಷಾಢದಲ್ಲಿ ಶುರು ಮಾಡಿ ಶ್ರಾವಣದಲ್ಲಿ ಮುಕ್ತಾಯ ಮಾಡೋದು ತುಂಬಾ ಶ್ರೇಷ್ಠ. ಸೊ ಆ ಒಂದು ಟೈಮ್ ಬಂದಿದೆ. ಸೊ ನಾನು ಕೂಡ ಅದನ್ನು ತಿಳಿಸ್ಕೊಟ್ಟಿದ್ದೀನಿ, ಮಾಡಿ. ಮತ್ತು ಇನ್ನು ಮಧ್ಯದಲ್ಲಿ ಯಾರಿಗಾದರೂ ಪೀರಿಯಡ್ಸ್ ಆಯಿತು ಅಂದರೆ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಅತ್ತೆನೋ ಅಥವಾ ಅಕ್ಕ ತಂಗಿನೋ ಯಾರಾದರೂ ಅಥವಾ ನಿಮ್ಮ ಮಗಳು ಅಥವಾ ನಿಮ್ಮ ಹಸ್ಬೆಂಡು ಯಾರು ಬೇಕಿದ್ರೂ ಈ ವ್ರತವನ್ನು ತಪ್ಪಿಸದೆ ಮುಂದುವರಿಸ್ಕೊಂಡು ಹೋಗ್ಬೋದು. ಸೊ ಈಗ ನೀವು ಪೀರಿಯಡ್ಸ್ ಆಗಿದ್ರೆ ಅಂದರೆ ನಿಮ್ಮ ಬದಲಾಗಿ ಇನ್ನೊಬ್ಬರು ಕೂಡ ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಐದು ವಾರ ಕಂಟಿನ್ಯೂಸ್ ಆಗಿ ಮಾಡಿ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ವ್ರತ ಮಾಡುವಾಗ ನಿಮ್ಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಬರಲ್ಲ. ಅಂದರೆ ನಿಮ್ಮ ಪೀರಿಯಡ್ ಸಮಸ್ಯೆ ಯಾವುದೂ ಬರಲ್ಲ. ನನ್ನ ಅನುಭವದ ಪ್ರಕಾರ ನಾನು ಇಷ್ಟು ವರ್ಷಗಳಿಂದ ಮಾಡ್ಕೊಬಂದಿದ್ದೀನಿ, ಯಾವ ಟೈಮಲ್ಲೂ ಕೂಡ ನಾನು ಪೀರಿಯಡ್ಸ್ ಆಗಿ ಶುಕ್ರವಾರ ಬರೋ ರೀತಿಯಾಗಿ ಸಿಕ್ಕಾಕೊಂಡಿಲ್ಲ. ಸೊ ಯಾವ ರೀತಿಯಪ್ಪ ಅದೇ ನಂಗೆ ಪೀರಿಯಡ್ಸೇ ಆಗಲ್ವಾ ನೀವು ಅಂತ ಹೇಳ್ಬೋದು, ಆ ರೀತಿ ಅಲ್ಲ. ಸೊ ಇವತ್ತು ನಾನು ಶುಕ್ರವಾರ ವೈಭವಲಕ್ಷ್ಮಿ ವ್ರತ ಮಾಡಿದ್ದೀನಿ ಅಂದರೆ ನಾಳೆ ನನಗೆ ಪೀರಿಯಡ್ಸ್ ಆಗುತ್ತೆ. ಆ ರೀತಿಯಾಗಿ ತಪ್ಪಿಸಿ ಮತ್ತೊಂದು ಶುಕ್ರವಾರಕ್ಕೆ ಅದು ಅಡ್ಡಿ ಆಗದೇ ಇರೋ ರೀತಿಲಿ ಅಮ್ಮ ನನಗೆ ಇಷ್ಟು ವರ್ಷನೂ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾಳೆ. ಸೊ ಅದು ನಿಮಗೂ ಕೂಡ ಹಾಗೆ ಆಗುತ್ತೆ. ಈ ವ್ರತದ ಮಹಿಮೆನೇ ಆಗಿದೆ. ಖಂಡಿತವಾಗ್ಲೂ ಮಾಡೋದನ್ನು ಮರಿಬೇಡಿ, ಮಾಡಿ ಅದರ ಫಲಗಳನ್ನು ನೀವು ಕೂಡ ಅನುಭವಿಸಿ ಅಂತ ಹೇಳ್ತಾ ಸ್ನೇಹಿತರೆ ಹೋಗಿ ಬರ್ತೀನಿ. ಇದಿಷ್ಟು ವಿಡಿಯೋ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದನ್ನು ನನ್ನ ಜವಾಬ್ದಾರಿಯನ್ನು ನಾನು ನಿಭಾಯಿಸಿದ್ದೀನಿ. ಹಾಗೆಯೇ ಉಪ್ಪಿನ ದೀಪ ಕೂಡ ಹಚ್ಬೋದು. ಈ ನೀವು vaibhava lakshmi vratha ಮಾಡುವಾಗ ಉಪ್ಪಿನ ದೀಪ ಕೂಡ ನೀವು ಇದೇ ಸಮಯದಲ್ಲಿ ಹಚ್ಬೋದು. ಇದು ಒಂದು ಒಳ್ಳೆ ಸಮಯ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಇದು ವಿಡಿಯೋ ತುಂಬ ಲಾಂಗ್ ಆಗ್ತಾಯಿದೆ ಸ್ನೇಹಿತರೆ. ಉಪ್ಪಿನ ದೀಪನೂ ಹಚ್ಬೋದು ಆ ವೈಭವಲಕ್ಷ್ಮಿ ವ್ರತದ ದಿವಸ. ಯಾವ ರೀತಿ ಮಾಡ್ಕೋಬೇಕು ಅದನ್ನು ಸಿದ್ಧತೆ, ಮತ್ತು ಸುಮಾರು ಜನಕ್ಕೆ ಸುಮಾರು ಡೌಟ್ ಇದೆ ಉಪ್ಪಿನ ದೀಪ ಹಚ್ಚೋದ್ರ ಬಗ್ಗೆ. ಆ ಅದ್ರ ಬಗ್ಗೆ ನಾನು ನಾಳೆ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಅರ್ಥ ಮಾಡಿಕೊಂಡು ವೈಭವ ವೈಭವಲಕ್ಷ್ಮಿ ವ್ರತವನ್ನು ಮಾಡೋದನ್ನು ತಪ್ಪಿಸ್ಬೇಡಿ, ಖಂಡಿತವಾಗ್ಲೂ ಮಾಡ್ಕೊಂಡೋಗಿ. ಹಾಗೆ ನಾನು ಈ ವರ್ಷ ವೈಭವಲಕ್ಷ್ಮಿ ವ್ರತವನ್ನು ಮಾಡ್ತಾಯಿಲ್ಲ ಸ್ನೇಹಿತರೆ, ಬಟ್ ನಾನು ಉಪ್ಪಿನ ದೀಪವನ್ನು ಹಚ್ತೀನಿ. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚೋದ್ರಿಂದ ಅದು ನಾನು ಮಾಡ್ಬೋದು. ನಾನು ಟ್ಯೂಷನ್ಸ್ ಮಾಡ್ತಿರೋದ್ರಿಂದ ನನ್ನ ಸಮಯ ಬಂದು ಐದರಿಂದ ಏಳು ಗಂಟೆವರೆಗೂ ಟ್ಯೂಷನ್ಸ್ ಮಾಡೋದ್ರಿಂದ ಸೊ ಈ ಸರ್ತಿ ನಾನು ವೈಭವಲಕ್ಷ್ಮಿ ವ್ರತವನ್ನು ಮಾಡ್ತಾ ಇಲ್ಲ.
ಸೊ ಅದಕ್ಕೆ ನಾನು ಈ ನಾನು ನಾನೇನಾದರೂ vaibhava lakshmi vratha ಮಾಡ್ತಿದ್ರೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೆ. ಬಟ್ ನೋಡ್ತೀನಿ, ನಾನು ರಿಕ್ವೆಸ್ಟ್ ಮಾಡಿಕೊಂಡು ಮಕ್ಕಳ ಜೊತೆ. ಸೊ ಅದನ್ನು ಭಾನುವಾರಕ್ಕೆ ಟ್ಯೂಷನ್ನ ಪೋಸ್ಟ್ಪೋನ್ ಮಾಡ್ಕೊಳ್ಳೋರು ಒಪ್ಕೊಂಡ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ಇಂಥ ಒಂದು ಸುಸಮಯವನ್ನು ನಾನು ಕೂಡ ಬಿಟ್ಕೊಡಲ್ಲ. ಸೊ ಈ ರೀತಿಯಾಗಿದೆ ನನ್ನ ಒಂದು ಪರಿಸ್ಥಿತಿ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಹೇಳಿದ್ದೀನಿ. ನಾಳಿನ ವಿಡಿಯೋದಲ್ಲಿ ಉಪ್ಪಿನ ದೀಪದ ಬಗ್ಗೆ ಇರುವಂತಹ ನಿಮ್ಮ ಎಲ್ಲ ಡೌಟ್ಸ್ಗಳನ್ನು ನಾನು ಕ್ಲಿಯರ್ ಮಾಡ್ತೀನಿ. ಹಾಗೆಯೇ ಒಂದು ಒಳ್ಳೆ ಸಮಯ, ಎರಡೂ ವ್ರತಗಳನ್ನು ಒಂದೇ ಸತಿ ಆಚರಣೆ ಮಾಡಿ ಡಬಲ್ ಪ್ರತಿಫಲವನ್ನು, ಅಂದರೆ ನಿಮ್ಮ ಎಷ್ಟೋ ದಿನದ ಕನಸುಗಳನ್ನು ನನಸು ಮಾಡಿಕೊಂಡು ನಿಮ್ಮ ಮನೆಯ ಅಭಿವೃದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ಈ ಒಂದು ಎರಡು ತಿಂಗಳು ಏನಿದೆ ಆಷಾಢ ಶ್ರಾವಣ, ಇದರಲ್ಲಿ ನೀವು ಖಂಡಿತವಾಗ್ಲೂ ಪೂರೈಸ್ಕೋಬೋದು. ಅದನ್ನು ತಪ್ಪದೆ ನಾಳೆ ಆ ವಿಡಿಯೋವನ್ನು ನೋಡಿ ಅದರ ಪ್ರಯೋಜನನೂ ಪಡ್ಕೊಳ್ಳಿ. ಎರಡೂ ಒಟ್ಟಿಗೆ ಮಾಡಿ ಎರಡೂ ಫಲಗಳನ್ನು ಶೀಘ್ರವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ, ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಮಾಡೋದು ಮರಿಬೇಡಿ. ಹೋಗಿ ಬರ್ತೀನಿ. ನಾಳೆ ವಿಡಿಯೋವನ್ನು ವೆಯ್ಟ್ ಮಾಡಿ ವಾಚ್ ಮಾಡಿ ಸ್ನೇಹಿತರೆ. ಹಾಗೆ ನಿಮಗೆ ವಿಡಿಯೋ ಇಷ್ಟವಾದಲ್ಲಿ, ಉಪಯುಕ್ತವನ್ಸದಲ್ಲಿ ಖಂಡಿತವಾಗ್ಲೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನಿಮ್ಮ ಯಾವುದೇ ಕಮೆಂಟ್ಸ್ಗೂ ಕೂಡ ಇರಲಿ, ನಾನು ಅದಕ್ಕೆ ರೆಸ್ ಉತ್ತರವನ್ನು ಸಾರಿ ಉತ್ತರವನ್ನು ಕೊಡ್ತೀನಿ. ಖಂಡಿತವಾಗ್ಲೂ ಕಾಮೆಂಟ್ಸ್ ಮಾಡಿ, ನಿಮ್ಮ ಡೌಟ್ಸ್ನ ಕೇಳ್ಬೋದು. ಎನಿ ಟೈಮ್ ನೀವು ಕೇಳ್ಬೋದು, ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ. ಸೊ ಹಾಗೆಯೇ ಒಂದಿಬ್ಬರು ನಂಬರ್ನ ಕೂಡ ಕೇಳಿದರೆ ಆ ರೀತಿ ಎಲ್ಲ ನಂಬರ್ನ ಈ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ ಸ್ನೇಹಿತರೆ, ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಏನೇ ಡೌಟ್ ಇದ್ದರೂ ಕಮೆಂಟ್ ಮುಖಾಂತರನೇ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ನಿಮಗೆ ತುಂಬ ಡೌಟ್ಸ್ ಇದೆ ಅಂದಾಗ ನಾನೇ ಒಂದು ವೀಡಿಯೋನ ಕೂಡ ಮಾಡಿ ಅದರ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತೀನಿ. ಮತ್ತು ನಾಳೆ ಉಪ್ಪಿನ ದೀಪದ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ. ಬಾಯ್ ಸ್ನೇಹಿತರೆ, take care, have a good day.